ಓಹೋ, ಮನೆ ಯಜಮಾನ್ರು ನಮಸ್ಕಾರ.
ಏ ಸದ್ದು,
ಓಯ್ ಮಾಡ್ಬೇಡಿ ಮಾಡ್ಬೇಡಿ.
ಏ ಸದ್ದು,
ಓಯ್ ಓಯ್ ಖುಷಿ
ಏ ಸದ್ದು.
ಫೋನ್ ಫೋನ್ ಮಾಡ್ರೆ ಅವ್ರಿಗೆ ಆಗುದಿಲ್ಲ ಸದ್ದು, ನಿಮ್ಗೆ ಆಗುದಿಲ್ಲ ಹೇಳಿದೆ.
ಯಾವ್ದು ಅದೆಲ್ಲ ಹೇಳಿದ್ದು, ನಿನ್ನ ಹೆಸರು ಹೇಳಿದ್ದು ನಾನು ಸದಾನಂದ ಸದ್ದು ಅಂತ ಕರೆದಿದ್ದು.
ಸದ್ದು ಮಾಡ್ಬೇಡಿ. ಮತ್ತೆ ಹೆಸರೆಂತದ್ದು? ಸದ್ದು.
ಹೌದು
ಸಾಹಿತ್ಯ ರತ್ನಾಕರ ಸದಾನಂದ ಅಂತ ಉಂಟು, ಸದ್ದುವ.
ಹೌದು, ಅದು ಅಷ್ಟು ಉದ್ದ ಬೇಡ ಅಂತ ಗಿಡ್ಡ ಮಾಡಿ ಹೇಳಿದೆ.
ಹಾ, ಇರ್ಲಿ.
ಹಾ, ಪಂಚಮೂರ್ತಿ.
ತಮ್ಮ ಹೆಸರೇನು? ಏನ ಪಂಚ,
ಅಣ್ಣ, ಏಯ್, ಮನೆ ಯಜಮಾನ ನಾನು.
ಏನ ಮೂರ್ತಿ? ಆ, ಯಜಮಾನ್ರದಂತ ತಕ್ಷಣ ಉದ್ದ ಇರಬೇಕು ಅಂತಿಲ್ಲ, ಹೆಸರು ಗೊತ್ತಾಯ್ತಲ್ಲ, ಎಲ್ರದ್ದು ಒಂದೇ ಇರ್ಬೇಕು.
ಹಾ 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 ಹಾ.
ಹಾ,
ಅರೆ ಇದೆಂತ ಮರ, ಅರೆ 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 ಇದೆಂತ ಮರಯ?
ಏನ ಏನ
ಓ ಹೋ ಹೋ ಹೋ, ಹುಲಿ ಉಗುರು, ಹುಲಿ ಉಗುರು.
ಅದ ಹುಲಿಯುಗ್ರ ಅಲ್ಲ, ಅದು ಬೆಳ್ಳುಳ್ಳಿ ಚೂರು,
ಹಾ, ಬೆಳ್ಳುಳ್ಳಿ ಚೂರ.
ಅದು ಘಾಟಿ ಬೆಳ್ಳುಳ್ಳಿ ದೊಡ್ಡದು.
ಏ ಕಳ್ಳ, ಸುಳ್ಳು ಹೇಳುತ್ತೆ. ಹುಲಿ ಉಗುರೆ
ಆಯ್ತಪ್ಪ, ಹುಲಿ ಉಗ್ರ ಏನೀಗ?
ಯಾರು ಕೊಟ್ರು ಹೇಳ?
ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನನಗೆ ಹುಲಿಯೇ ಕೊಟ್ಟದ್ದು.
ಹಾ, ಹುಲಿ ಕೊಟ್ಟದ್ದ?
ಹೌದು, ಆ ಅಲ್ಲೇ ಉಂಟು, ಹೋಗ್ಬಹುದು, ಬರ್ಲಿಕ್ಕೆ ಆಗುದಿಲ್ಲ, ಅದು ಬಿಡುದಿಲ್ಲಲ್ಲ.
ಏ, ಆ ಹುಲಿ ಈಗೆಲ್ಲುಂಟಪ್ಪ? ನಾನು ಹೋಗಿ ಬರುದಾ? ಯಾಕೆ? ನೀನು ಹೋಗಿ ಬಂದ್ಯಲ್ಲ?
ನನಗೆ ಸಮಸ್ಯೆ ಇಲ್ಲ.
ಹಾ ಹಾ
ನನಗೆ ಹುಲಿ ಅಂತಲ್ಲ, ಹುಲಿ, ಚಿರತೆ, ಆನೆ, ಜಿಂಕೆ ಮತ್ತೊಂದು ಯಾವುದೇ ಪ್ರಾಣಿ ಇರಲಿ, ನಾನು ಹೋಗಿ ಬರ್ತೇನೆ.
ಹಾ, ಯಾಕೆ?
ಕಾರಣ, ಪ್ರಾಣಿಗಳಲ್ಲಿ ನನಗೆ ಸಲಿಗೆ ಬಹಳ ಉಂಟು.
ಹಾ ಹಾ ಹಾ, ಸರಿ.
ನಾನು ಪ್ರಾಣಿಗಳನ್ನು ಬಹಳ ಪ್ರೀತಿ ಮಾಡುವವ. ಎಲ್ಲಿವರೆಗೆ ಸಲಿಗೆ ಕೇಳಿದ್ರೆ, ಈಗ ನನ್ನೊಟ್ಟು ನೀವಿಲ್ಲ,
ಹಾ ಹಾ,
ಹಾಗೆ ಒಂದು ವ್ಯವಸ್ಥೆ ನಮ್ದು.
ಎಂತದೆ ಎಂತದೆ?
ನಮ್ಮೊಟ್ಟು ನೀವಿದ್ರಲ್ಲ ಈಗ ಹಾಗೆ.
ಅದೇ ಪ್ರಾಣಿಗಳ ಒಟ್ಟಿಗಿದ್ದಾಗೆ ನಾನು ನಿನ್ನ ಒಟ್ಟಿಗಿದ್ದಾಗೆ ಅಂದ್ರೆ ನಾನು ಪ್ರಾಣಿ ಅಂತ ಹೇಳುದು ನೀನು.
ಯಾರು ನೀವಾ?
ಹಾ,
ನೀವು ಪ್ರಾಣಿಯ ಆಗ್ಲಿಕ್ಕೆ ಮನುಷ್ಯ ಎಲ್ಲರೂ ಪ್ರಾಣಿಯೇ, ಮನುಷ್ಯ ಪ್ರಾಣಿ ಅಂತ.
ನೀನು?
ನಾನು ಮನುಷ್ಯ ಪ್ರಾಣಿಯೇ, ನೀವು ಅದು ಅಲ್ಲ,
ಹಾ, ನಾನು ಅಂದ್ರೆ ಪ್ರಾಣಿಗಿಂತ ಕಡಿಮೆ.
ಅದು ಅಲ್ಲ. ಛೇ, ಈಗ ಮಾನವಾತೀತ ಅದಲ್ಲ,
ಹಾ, ಓ ನಾನು ಅದು ಅಲ್ವಾ?
ಮಾನವಾತೀತ ಹೇಳುದು ಬೇರೆ, ನೀವು ಮಾನವಾತೀತ ತೀತ ತೀತ.
ಹಾ, ಮಾನವ ತೀತ.
ಹಾ, ಅಲ್ಲೇ ಇರ್ಬೇಕಾದವ್ರು ನೀವು.
ನಾನು ಮೇಲಿದ್ದವ. ಯಾಕೆ ನಮ್ಮ ಮಂಗನ?
ನಿಮಗೆ ಮಂಗ ಅಂತ ಹೇಳಿದ್ರೆ ಮಂಗನ ಬೇಸರ ಆಗುದಿಲ್ವಾ? ಎಂತ ಮಾತಾಡುದು?
ಅದೇ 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 ಅಂದ್ರೆ ಮಂಗನಿಗಿಂತ ಕನಿಷ್ಠ ನಾನು.
ಯಾಕೆ ಆಲೋಚನೆ ಮಾಡ್ತೀರಿ ನೀವು? ನಿಮ್ಮ ಮಠ ದೊಡ್ಡದು ಅಂತ, ದೊಡ್ಡ ಮಟ್ಟ.
ಹಾ ಹಾ ಹಾ, ಮಾನವ.
ಹಾ, ಅತೀತ
ಹಾ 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 ಹಾ. ಅದ ಅದೆಂತ ಮರೆಯ?
ಎಂತದ?
ಹಣೆ ಮೇಲೆ ಎಂತ ಮರೆಯದ?
ನನ್ನ ಹುಲಿಯ ಸ್ನೇಹ ಹಾಗೆ ಇರಬೇಕು ಅಂತ ಅದು ಕಾಲಿಟ್ಟು
ಹಾ, ಓ ನೆನಪಿನ ಕಾಣಿಕೆ.
ಕಾಣಿಕೆ.
ಅಲ್ಲ ಮರ, ನೀ ಜನ ಅಡ್ಡಿಲ್ಲ ಮರೆಯ.
ಏನು?
ನಾನು ಯಾವತ್ತೂ ನಿನ್ನೆಲ್ಲ ಬಾಡಿಗೆ ಕೇಳ್ತಾ ಇರುವುದು.
ಹ್ಮ್ ಹ್ಮ್
ಯಾವಾಗ ಕೇಳಿದ್ರು ಕೊಡ್ತೇನೆ ಕೊಡ್ತೇನೆ ಹೇಳ್ತಾ ಬಿಟ್ರೆ ನೀ ಕೊಡುವುದಿಲ್ಲ ಅಲ್ಲ.
ಹಾ,
ಅದು ಕೊಡುವುದು ಯಾವಾಗ ಅದು?
ಹೇಳ್ತೀವಪ್ಪ, ಕೊಡ್ತೀವಂತ ಹೇಳ್ತೀವಿ, ಕೊಡಕ್ಕಾಗತ್ತಾ? ಎಲ್ಲಿಂದ ಕೊಡ್ಬೇಕು ನಾವು? ಎಲ್ಲಿಂದ ಕೊಡ್ಬೇಕಪ್ಪ? ದುಡ್ಡು ಎಲ್ಲಿಂದ ತರೋದು ನಾವು? ಎಲ್ಲೈತ್ ದುಡ್ಡು? ಏ ಕುತ್ಕೊಳ್ಳಪ್ಪ ಅಲ್ಲೇ. ಹಾ, ಹೇಳ್ತಾ ಇಲ್ವಾ ಇಲ್ಲಿ? ಕೊಡ್ಲಿಕ್ಕಾಗಲ್ಲ ಅದು, ಕೊಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಏ ಊಟ ಕೊಡ್ಬೇಡ್ರಪ್ಪ ಅಲ್ಲೇ, ಯಾರು ಭಾಷೆ ಕೇಳಂಗಿಲ್ಲ.
ಈಶ್ವರ ಎಲ್ಲೋ ಕೇಳಿದಾಗ ಉಂಟಲ್ಲೋ.
ಹಾಗೆ ಕೊಡ್ತೀವಂತ ಹೇಳ್ತೇವೆ ಬಿಟ್ಟು ಕೊಡ್ಲಿಕ್ಕೆ ಆಗುದಿಲ್ಲ.
ಹಾ ಅಲ್ಲ ಹಾ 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 ಹಾ.
ಕೊಡುದು ಯಾರದ್ದು? ನಮ್ಮದ್ದೇ ನಮಗೆ ಕೊಡುದು, ಅದ್ ನಮಗೆ ಗೊತ್ತಾಗುದಿಲ್ಲ ಗ್ರಾಚಾರ.
ಓಹೋ, ಅಲ್ಲ ಹೌದೇನಾ?
ಏನ್ ಮಾಡುವ ಹಾಗೆ.
ಎಷ್ಟು ತಿಂಗಳಾಯ್ತಾ?
ತಿಂಗಳಲ್ಲ, ನಲವತ್ತೊಂದು ನಡೀತಾ ಉಂಟೀಗ.
ನೀನು ವಯಸ್ಸು ಎಷ್ಟು ಅಂತ ಕೇಳಿದಲ್ಲ, ನನಗೆ ಬಾಡಿಗೆ ಕೊಡದೆ ಎಷ್ಟು ತಿಂಗಳಾಯ್ತು ಅಂತ ಕೇಳಿದ್ದು.
ಮತ್ತೆ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಮ್ಮ ಸಂಬಂಧ ಇಲ್ಲ ಅದು.
ಆ ಗೊತ್ತಿಲ್ಲಲ್ಲ ಯಾಕೆ?
ಬಾಡಿಗೆ ಕೊಟ್ಟವ್ರು ಯಾರ?
ನಾನ
ಬಾಡಿಗೆ ಕೊಟ್ಟು ನೀವೇ ನೆನಪಿಟ್ಕೊಳ್ಬೇಕೆ ಬಿಟ್ರೆ ಇರುವರು ನೆನಪಿಟ್ಕೊಳ್ಳೋದಲ್ಲ.
ಹಾ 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 ನೀನು ನೆನಪಿಲ್ಲ, ಈಗ ನೆನಪು ಮಾಡ್ತೇನೆ ನೋಡು.
ಹಾ, ಇಲ್ಲ ನೋಡುವ.
ನೆನಪು ಮಾಡಿ ನಿನ್ನ
ರಾಜೆಟ್ ಮನೇಲೆ ಹೊಂಡ ತಗೋ ಸಬ್ಬಲ ಅದ ಸಬ್ಬಲ.
ಎಲ್ಲಿಗೆ ದಾದಾ? ಹೊಂಡ ತೆಗುದ? ಹೊಂಡ ತೆಗುದಲ್ಲ, ಇದು ಬರೆಯುವ ಸಾಧನ.
ಮತ್ತೆ ಬರೆಯುವ ಸಾಧನವ ಹತ್ತು ವರ್ಷ ಬರ್ತಿದ್ರು ಖರ್ಚಾಗುವುದೇ ಇಲ್ಲ, ರಗಳೆ ಇಲ್ಲ ಅದಕ್ಕೆ.
ಹೌದು. ಆ ಇದು ನಿನಗಾಗಿಯೇ ತಕೊಂಡಿದ್ದಿದ್ದು.
ಹಾ, ಹೌದಾ?
ಹೌದೌದು, ಲೆಕ್ಕ ಮಾಡ್ತೇನೆ.
ನೋಡು, ಬರೀ ಲೆಕ್ಕ ಹಾಕಿ.
ಏಯ್, ಆರು ತಿಂಗಳ ಬಾಡಿಗೆ ಕೊಡ್ಲಿಕ್ಕೆ ಉಂಟು ನೀನು, ಕೊಡ.
ಹಾ, ನಾನಾ ಆರು ತಿಂಗಳು ಸೋರುತ್ತೀವಿ.
ಹೌದು,
ಸೋರುತ್ತಿದೆ ಮನೆಯ ಮಾಡು, ಸೋರುತ್ತಿದೆ ಮನೆಯ ಮಾಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು. ನೀರಿರದು ಬಾವಿಯೊಳಗೆ ಮರದು ಬೇರಾರು ಬರರಿಲ್ಲಿಗೆ.
ಏ,
ಸೋರುತ್ತಿದೆ ಸೋರುತ್ತಿದೆ ಮನೆಯ ಮಾಡು.
ಬಾಡಿಗೆ ಬರ್ಲೆ ಬಾಡಿಗೆ.
ನೀವು ಬಾಡಿಗೆ ಕೊಟ್ಟು ಯಜಮಾನ ಅಲ್ಲ ಅಂತ ನಾನು ಹೇಳೋದಿಲ್ಲ.
ಹಾ
ಬಾಡಿಗೆ ಕೇಳುವಲ್ಲಿ ನೀವು ಏನು ವಿಚಾರ ಮಾಡ್ಬೇಕು ಕೇಳಿದ್ರೆ, ನೀವು ಕೊಟ್ಟಂತ ಮನೆ ಹೇಗುಂಟಂತ ವಿಚಾರ ಮಾಡ್ಬೇಕಲ್ವಾ?
ಹಾ ಅಂದ್ರೆ ಮೀನು ಬುಟ್ಟಿ ವ್ಯಾಪಾರ ಆಗ್ಲನ?
ಇದೇನು ಗೊತ್ತಾಯ್ತಾ? ಹಾ, ನಿಮ್ಗೆ ಅದು ಬಿಟ್ಟು ಬೇರೆ ತಲೆಗೆ ಹೋಗುವುದಿಲ್ಲ.
ಹಾ ಹಾ ಯಾಕಪ್ಪ?
ಇದೇನೋ ನಿಮ್ಗೆ ಗೊತ್ತಿಲ್ಲ ಬಿಡಿ. ಇದು ಹಾಕೊಂಡೇ ತಿರುಗ್ತೇನೆ ಯಾಕೆ? ಮಳೆಗಾಲದಲ್ಲಿ ಮಳೆ ಬಂದ್ರೆ ಬೇಕು ಅಂತ ತಲೆಯ ರಕ್ಷಣೆಗೆ.
ಹಾ ಸರಿ.
ನಿಮ್ಮ ಮನೆ ಒಳಗಿದ್ರೂ ಮಳೆಗಾಲದಲ್ಲಿ ಬೇಕೇ.
ಹಾ ಯಾಕ
ನಿಮ್ಮನೆ ಮಾಡಷ್ಟು ಒಳ್ಳೇದುಂಟು, ಸೋರುವ ಮಾಡು.
ಅಂದ್ರೆ? ಹಾ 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 ಹಾ
ಆಯ್ತಾ? ರಾತ್ರಿ ಮಲಗಲಿಕ್ಕಾಗುದಿಲ್ಲ, ಹಗಲು ಇರ್ಲಿಕ್ಕಾಗುದಿಲ್ಲ, ಸೊಳ್ಳೆಗಳ ಕಾಟ, ಸ್ನಾನಕ್ಕೂ ನೀರಿಲ್ಲ.
ಹ್ಮ್ ಹಾ ಹಾ
ಇಂಥ ಒಂದು ವ್ಯವಸ್ಥೆ ಬಾಡಿಗೆ ಮನೆ ಕೊಟ್ಕೊಂಡು ಬಾಡಿಗೆ ಕೇಳ್ತಿರಲ್ಲ, ನಿಮ್ ಮನುಷ್ಯತ್ವ ಇಲ್ಲ ನಿಮ್ಗೆ.
ಹಾ ಹೌದಾ?
ಹಾ ಹ್ಮ್ ಹಾ,
ಮನೆ ಸೋರ್ತಾ ಉಂಟಾ? ಮನೆ ಸೋರುವುದಲ್ಲ, ನಾನೇ ನಾಲ್ಕು ಹಂಚನ್ನು ತೆಗೆದಿದ್ದೇನೆ.
ಯಾಕೋ?
ಅಂದ್ರೆ ನಿಂಗೆ ಗಾಳಿ ಬೀಸಬೇಕಲ್ಲ, ನಾ ಸೆಕಿ ಅಲ್ವನಾ?
ಹಾ, ಎಂತ ಬುದ್ಧಿವಂತರು ನೋಡಿ.
ಹಾ
ಗಾಳಿ ಬರ್ಲಿ ಅಂತೇಳಿ ಕಿಟಕಿ ಹೇಳ್ತಾರೆ ಬಿಟ್ಟು ಹಂಚಿ ಕೇಳ್ತಾರೆ ಯಾರಾದ್ರು.
ಹ್ಮ್ ಇವತ್ತು ನನ್ನ ಪದ್ಧತಿ ಹಾಗೆ ಅದು.
ನೀರಿಲ್ಲ ಕಾಟ.
ಅದು ಅಂತ ಸೊಳ್ಳೆಗಳ ಕಾಟ. ಹತ್ ಸೊಳ್ಳೆ ಬತ್ತಿ ತಗೊಂಡು ಬಾ, ಹಚ್ಕೋ.
ಹಾ, ನೀವು ಅಗುಷ್ಟಿ ಹಾಕಿ ಹೋಗಿ ಸೈಕಲ್ ಬಂದು.
ಹಾ, ಎಲ್ಲ ನಾನೇ ಮಾಡ್ತೇನೆ.
ಹಾ, ನೀರಿಲ್ಲ,
ಯಾಕ ನೀರಿಲ್ಲ? ಈ ಪಕ್ಕದ ಕೋಣೆಯವರಿಗೆ ನೀರುಂಟು, ನಿನಗೆ ಮಾತ್ರ ನೀರಿಲ್ವಾ?
ಬರ್ತಾ ಇಲ್ಲ.
ಒಂದು ವೇಳೆ ಇಲ್ಲ ಅಂತ ಹೇಳ್ಕೊಳ್ವಾ, ಹೋಗ್ ಪಕ್ಕದ ಕೋಣೆಗೆ ನಾಲ್ಕು ಕೊಡ ನೀರು ತಗೊಂಡ್ ಬಾ, ಮಾಡು ಸ್ನಾನ.
ಹಾ ಹಾ, ಹ್ಮ್ ನನಗೆ ಗ್ರಾಚಾರ. ನೀವು ಬಾಡಿಗೆ ಕೊಡುದಲ್ಲದೆ ನಾನು ನೀರು ತರುವುದಾ?
ಹಾ ಹೌದು.
ನೀವು ಬಾಡಿಗೆ ಕೊಟ್ಟ ತಪ್ಪಿಗೆ ನೀವೇ ನಾಲ್ಕು ಕೊಡ ನೀರು ತಂದು ಬಿಸಿ ಮಾಡಿ ನನ್ನ ಕರಿಬೇಕು.
ಇಲ್ಲ ಅಣ್ಣ, ಇಷ್ಟು ಮಾಡ್ದೆ ನಾ
ಅದೇ ಅಲ್ಲ ಹಾ
ಇಷ್ಟು ಮಾಡ್ದೆ ನಾನು ನಿನಗೆ ಸ್ನಾನ ಸ್ನಾನ ಮಾಡಿಸಿದ್ರೆ ಹಾಗೆ?
ನೋಡಿ, ಮಾರನೇ ದಿವಸ ನಿಮ್ಮ ಅದೃಷ್ಟ ಬದಲಾದ್ರೂ ಆಯ್ತು.
ಹೌದೌದು, ನನ್ನ ಅದೃಷ್ಟ ಬರ್ದವ ನೀನಲ್ಲ.
ಹಾಗಲ್ಲ ಸ್ವಾಮಿ, ಕೆಲವೊಮ್ಮೆ ಏನಾಗ್ತದೆ ಕೇಳಿದ್ರೆ ಮನುಷ್ಯನಿಗೆ ತಾನು ಏನೆನ್ನುವುದೇ ಗೊತ್ತಾಗುವುದಿಲ್ಲ.
ಹಾ ಹಾ ಹ್ಮ್ ಹ್ಮ್ ಅಂದ್ರೆ
ನಿಮ್ಮ ಕತೆ ಹಾಗೆ ಆಗಿದೆ. ನಿಜವಾಗಿ ನೀವು ದೇವತಾ ಮನುಷ್ಯ,
ಇದು ನೀ ಹೇಳು ಮಾತಾಯ್ತಾ?
ದೇವರಾಣೆ, ನೀವು ದೇವರೇ, ಅಷ್ಟು ಒಳ್ಳೆಯವರು ನೀವು.
ಹಾ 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 ಹೌದಾ? ಹಾ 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 ಹಾ
ಆದ್ರೆ ನಿಮ್ಮ ಹತ್ರ ಒಳ್ಳೆ ಬುದ್ಧಿ ಉಂಟು ಹೇಳುವುದು ನಿಮಗೆ ಗೊತ್ತಿಲ್ಲ.
ಅಂದ್ರೆ ನಂಗೆ ಅರ್ಥ ಆಗ್ಲಿಲ್ಲ, ಸರಿ ಹೇಳಿದೆ.
ಅರ್ಥ ಆಗುವಾಗಲೇ ಹೇಳುದು ನಾನು.
ಹಾ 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 ಹಾ
ಈಗ ಶುರು ಮಾಡ್ತೀರಿ ನೋಡಿ, ಈಗ ನಿಮ್ಗೆ ಹೇಗೆ ಅರ್ಥ ಆಗ್ತದೆ ನೋಡಿ. ನಿಮ್ಮಲ್ಲಿ ಕೋಟಿಗಟ್ಟಲೆ ಹಣ ಉಂಟಲ್ಲ ಸ್ವಾಮಿ, ಹುಟ್ಟದಿದ್ದು ಸುಳ್ಳ, ಇಷ್ಟೆಲ್ಲ ಉಂಟು, ಬಂಧುಗಳಿಲ್ಲ, ಬಳಗ ಇಲ್ಲ, ಮದುವೆ ಆಗಲಿಲ್ಲ, ಮಕ್ಕಳಿಲ್ಲ, ಸಂಸಾರ ಏನೂ ಇಲ್ಲ.
ಹುಟ್ಟೋದು ಇದ್ದಿದ್ದೌದು. ಹ್ಮ್ ಹ್ಮ್ ಹ್ಮ್
ತಾನು ಒಬ್ಬನೇ ಅನುಭವಿಸಬೇಕು ಅನ್ನೋ ಕಾರಣಕ್ಕಾಗಿ ಕೂಡಿಟ್ಟಿದ್ದೀರಿ.
ಹೌದು.
ರಾತ್ರಿ ಮಲಗ್ತೀರಿ ನೀವು, ಬೆಳಗ್ಗೆ ಏಳುವುದೇ ಇಲ್ಲ.
ಹಾ ಹಾ ಓ, ಜೋರ್ ನಿದ್ರೆ ನನಗೆ ಬೆಳಗಿನ ಜಾವದಲ್ಲಿ.
ಚಿರನಿದ್ರೆ ಬೆಳಗಿನ ಜಾವ ಹಣ ಹಣ ಮಾತ್ರ ನಿಮ್ದು.
ಅಂದ್ರೆ ಅಂದ್ರೆ
ಸತ್ಯ ಹೋದ್ರಿ ನೀವು.
ಹಾ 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 ಹಾ
ಆಗ ನಿಮ್ಗೆ ಹಣ ಬರ್ತದಾ? ಬರುವುದಿಲ್ಲ.
ಇಲ್ಲ.
ನಾನು ಇಷ್ಟು ಹೇಳಿದ ಮೇಲೆ ನಾಳೆ ಮದುವೆ ಆದ್ರಿ, ಮಕ್ಕಳಾದ್ರು, ಆ ಮಕ್ಕಳಿಗೂ ನೀವು ಒಂದಾಣೆ ಕೊಟ್ಟು ಹಾಳು ಮಾಡುವುದಿಲ್ಲ.
ಹಾ ಹಾ ಹುಚ್ಚಲ್ಲ ನನಗೆ.
ಆ ಆ ಮಕ್ಕಳನ್ನೇ ವಿಚಾರ ಮಾಡ್ತಾರೆ.
ಹಾ
ನಮ್ಮ ಅಪ್ಪನಲ್ಲಿ ಕೋಟಿಗಟ್ಟಲೆ ಹಣ ಇದ್ರು ಸಹ ನಮಗೆ ಕೊಟ್ಟು ಹಾಳು ಮಾಡುವುದಿಲ್ಲ, ಅವ್ರು ಖರ್ಚು ಮಾಡುವುದಿಲ್ಲ.
ಹಾ ಹಾ
ಇಂಥ ಅಪ್ಪ ಇದ್ರೆಷ್ಟು ಬಿಟ್ರೆಷ್ಟು ಅಂತೇಳಿ ರಾತ್ರಿ ನೀವು ಮಲಗಿದ್ದಾಗ ಇಂಥ ಕಲ್ಲು ತಂದ ನಿಮ್ ತಲೆ ಮೇಲೆ ಹಾಕಿದ್ರೆ ಆಗ ನಿಮಗೆ ಹಣ ಬರ್ತದಾ?
ಹಾ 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 ಹಾ
ಬರುವುದಿಲ್ಲ. ಅದೇ ನಿಮ್ಮ ಮಕ್ಕಳು ನಿಮ್ಮಲ್ಲಿರುವಂಥ ಹಣವನ್ನು ನಿಮಗೆ ಗೊತ್ತಾದ ರೀತಿಯಲ್ಲಿ ಕಳ್ಳತನ ಮಾಡಿ ದುಂದು ವೆಚ್ಚ ಮಾಡ್ತಾರೆ.
ಹಾ ಹಾ ಹಾ
ಅಲ್ಲಿ ನಿಮ್ಮ ಆಸ್ತಿಯನ್ನು ಚೂರು ಚೂರು ಮಾಡಿ ಮಾರಾಟ ಮಾಡ್ತಾರೆ.
ಹಾ ಹಾ
ನಿಮಗೆ ಹೇಳುವಾಗಿಲ್ಲ, ಬಿಡುವಾಗಿಲ್ಲ.
ಹಾ ಹಾ
ಬಿಸಿ ತುಪ್ಪ ನುಗ್ಗಿದ್ರೆ ಹಾಳಾಗ್ತದೆ, ನುಂಗಿದ್ರೆ ಸುಡ್ತದೆ.
ಹಾ ಹಾ ಹಾ
ಆ ರೀತಿ ಪರಿಸ್ಥಿತಿ ನಿಮಗೆ. ಇದೆಲ್ಲ ಕೇಳಿ ನಿಮಗೆ ಮಾನಸಿಕ ಆಗ್ತದೆ.
ಹಾ
ಮಾನಸಿಕ ಆಗಿ ನಿಮ್ಗೆ ಹುಚ್ಚಿಡಿತದೆ.
ಹಾ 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 ಹಾ
ಆಗಲೂ ಹಣ ಬರುವುದಿಲ್ಲ. ಹುಚ್ಚಿಡಿದು ದಾರಿ ಮೇಲೆ ತಿರುಗ್ತಾ ಇರ್ತೀರಿ, ಆಗಲೂ ಹಣ ಬರುವುದಿಲ್ಲ. ಆ ನಿಮ್ಮ ಮೈ ತುಂಬ ಇಂತಿಂತ ಹುಣ್ಣಾಗ್ತದೆ.
ಹಾ
ಆ ಹುಣ್ಣಲ್ಲಿ ಇಂತಿಂತ ಹುಳುವಾಗ್ತದೆ. ಆಗಲೂ ಹಣ ಬರುವುದಿಲ್ಲ.
ಹಾ ಹಾ
ನನಗೆ ವರ್ತಮಾನ ಗೊತ್ತಾಗಿ ನಾನು ಬಂದು ದೊಡ್ಡ ಹಿಡಿಗಡೆ ತಕೊಂಡ ದೂರ ನಿಂತ್ಕೊಂಡ
ಮತ್ತೆ ಯಾವುದು ಸಿಗುವುದಿಲ್ಲ ನಿನಗೆ.
ಉದಾಹರಣೆ, ಆಗಲೂ ನಿಮ್ಗೆ ಹಣ ಬರುವುದಿಲ್ಲ.
ಹಾ ಹಾ ಹಾ
ಹೌದಾ? ಏನ್ ಪ್ರಯೋಜನ ಉಂಟು? ಹಣ ಹಣ ಎಂದು ಯಾಕೆ ಹೊಡೆದಾಡುವೆ ಬಡ ಜೀವವೇ?
ಹಾ
ನಿನ್ನ ಹೆಣ ಬಿದ್ದ ಮೇಲೆ ಸುಡ್ಲಿಕ್ಕೆ ಆ ಹಣ ಬರುವುದೇ ಸರ್ವಜ್ಞ.
ಇದು ಯಾರು ಹೇಳಿದ ಮಾತು?
ಸಾಹಿತ್ಯ ರತ್ನಾಕರ ಸದಾನಂದ ಹೇಳಿದ ಮಾತು.
ಆ
ಹಾಗಾದ್ರೆ ನೀವು ಮಾಡ್ಬೇಕಾದ ಕೆಲಸ ಏನು ಕೇಳಿ, ನಿಮ್ಮಲ್ಲಿರುವಂತಹ ಹಣವನ್ನ ಅಲ್ಪ ಸ್ವಲ್ಪ ದಾನ ಮಾಡಬೇಕು.
ಏನ್ ಹೇಳಿ ಸ್ವಾಮಿ? ಹಾ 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 ಹ್ಮ್ ಹಾ
ಬಡ ಬಡವರಿಗೆ ಕೊಡಿ, ಕಸಲಿದ್ದವರಿಗೆ ಕೊಡಿ, ರೋಗಿಗಳಿಗೆ ಕೊಡಿ, ಅಲ್ಲ ಒಳ್ಳೆ ದೇವಸ್ಥಾನ ಕೊಟ್ಟಿದ್ರೆ ಕೊಡಿ.
ಹಾ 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 ಹಾ
ಆಗ ನಿಮಗೆ ಹೆಸರು ಬರ್ತದೆ, ಪ್ರಚಾರ ಬರ್ತದೆ. ಏನಂತೇಳಿ, ಪಂಚಮೂರ್ತಿಗಳು, ದೇವತಾ ಮನುಷ್ಯ, ಭಾರಿ ಒಳ್ಳೆಯವರು, ಅನಾಥ ರಕ್ಷಕ, ಅನ್ನದಾನ ಪ್ರಭು, ಬಡವರ ಬಂಧು, ಬೋರ್ಡ್ ಬೈ ಚಂದು.
ಬೋರ್ಡ್ ಬಚ್ಚಿ ಅಂದ್ರೆ ನೀನು.
ಉದಾಹರಣೆ ಈ ಎಲ್ಲ ಪ್ರಚಾರ ಆಗ್ತದೆ.
ಹಾ ಹಾ
ಅಷ್ಟು ಮಾಡಿ ಬಿಟ್ಕೊಂಡು ಯಾಕೆ ಹಣ ಹಣ ಅಂತೇಳಿ ಸಾಯ್ತೀರಿ ಸ್ವಾಮಿ? ಮನುಷ್ಯನಿಗೆ ಬದುಕಲಿಕ್ಕೆ ಹಣ ಬೇಕೇ ಹೊರತು ಹಣಕ್ಕಾಗಿ ಯಾರೂ ಬದುಕಬಾರದು.
ಹ್ಮ್ ಹಾ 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 ಹಾ
ಮೊದಲೆಲ್ಲ ಕಾಲ ಅಲ್ಲ ಈಗ. ಮೊದಲೆಲ್ಲ ಮನುಷ್ಯನ ಇಂತಿಷ್ಟೇ ಆಯುಷ್ಯ ಅಂತಿತ್ತು, ಅಷ್ಟು ವರ್ಷ ಬದುಕ್ತಾ ಇದ್ರು.
ಹಾ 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 ಅಲ್ವೇ?
ಈಗೆಲ್ಲ ಏನಾಗಿದೆ, ಕುಂತವರೇ ಅಡ್ಡ ಬೀಳ್ತರು, ನಿಂತವರೇ ಅಡ್ಡ ಬೀಳೋದು. ಇವತ್ತಿದ್ದವ ನಾಳೆಗಿಲ್ಲ.
ಹಾ ಹ್ಮ್
ಯಾಕೆ ಸುಮ್ಮನೆ ಇದ್ದಷ್ಟು ದಿವಸ ನೆಮ್ಮದಿಯಿಂದ ಎಲ್ಲರಲ್ಲಿ ಚಂದವಾಗಿರ್ತಾರೆ ನೋಡಿ, ಅವನೇ ಬುದ್ಧಿವಂತ.
ಹಾ ಹಾ ಹೌದಾ ಸ್ವಾಮಿ?
ಹಾ ಹಾ,
ಧನ್ಯನಾದೆ ಸ್ವಾಮಿ, ಧನ್ಯನಾದೆ.
ಅಷ್ಟು ಬೇಕಾಯ್ತು ನನಗೀಗ.
ಈಗೋ ನಿಮ್ಮ ಪಾದ ಎಲ್ಲುಂಟು ಸ್ವಾಮಿ?
ಹಾ, ಎಂಟೂರಲ್ಲಿ ಉಂಟು, ಅಲ್ಲೇ ಉಂಟು.
ಅದಲ್ಲ, ಈಗ ಎಲ್ಲುಂಟು? ನಮೋ ನಮಃ, ನಮೋ ನಮಃ, ನಮೋ ನಮಃ. ಸ್ವಾಮಿ, ಸತ್ಯ ಹೇಳಬೇಕು ಅಂತಾದ್ರೆ ನನ್ನ ಪಾಲಿಗೆ ನೀವೀಗ ಸಿಗುವುದಲ್ಲ, ಒಂದು ಹತ್ತು ವರ್ಷ ಮೊದಲೇ ಸಿಗ್ಬೇಕಿತ್ತು.
ಹಾ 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 ಹಾ, ಹತ್ತು ವರ್ಷ ಮೊದಲೇ ಸಿಕ್ಕಿದ್ರೆ ಅವರೇ ಪ್ರಧಾನ, ನಾವು ಎರಡನೇ.
ಇದರಲ್ಲಿ ಪ್ರಧಾನ ಎರಡನೇ ಬರುವುದಿಲ್ಲಪ್ಪ.
ಸಂಬಳ ಮಾತ್ರ ಬರುದಲ್ಲ ಹುಲ್ಲರು ಇವರು.
ಬಲ್ಲವರ ಬಲ್ಲರು ಅಲ್ವೇ?
ಹ್ಮ್,
ಅಜ್ಞಾನವೆಂಬ ಅಂಧಕಾರದಲ್ಲಿ ಅಲೆದಾಡ್ತಿದ್ದವ ನಾನು ಸುಜ್ಞಾನದ ಮೂರ್ತಿಯಾಗಿ ನನ್ನ ಪಾಲಿಗೆ ಬಂದಿದ್ದೀರಾ.
ಹೌದು. ಹಾ,
ಈಗೋ ನಮನ ನಮನ ನಮನ.
ನಿಮಗೆ ಕೆಲವು ವಿಷಯ ಗೊತ್ತಿಲ್ಲ ಅಂತ ಕಾಣ್ತದೆ.
ಹಾ ಹಾ ಹಾ
ಗೊತ್ತಿರುವಂತ ವಿಷಯವ ನನ್ನ ಹತ್ರ ಬಂದಾಗ ನಿಮ್ಮ ತಲೆಗೆ ತುಂಬಿ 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 ನಾ ಕಳಿಸ್ತಾ ಇರ್ತೇನೆ.
ಅಡ್ಡಿಲ್ಲ. ಒಂದು ವೇಳೆ ನಾನು ಬಾರದೆ ಹೋದ್ರು
ನಾನೇ ನೀವಿದ್ದಲ್ಲಿ ಬಂದು ನಿಮ್ಮ ತಲೆಗೆ ತುಂಬಿ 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 ಕಳಿಸ್ತಾ ಇರ್ತೇನೆ.
ನಮೋ ನಮಃ.
ಹಾಳಾಗು.
ನಾನಿನ್ನ ಬರ್ತೇನೆ ಸ್ವಾಮಿ.
ಹೌದು.